ಹಾಯ್ ಎಲ್ರಿಗೂ ನಮಸ್ತೆ, welcome back to my channel. ಇವತ್ತು ಚಿಪ್ಸ್ ಮಾಡಿದ್ದೀನಿ, ಸಕ್ಸಸ್ ಅದನ್ನ ನೋಡಿ. ಇವಾಗ ನಾನು ಡ್ಯೂಟಿ ಮುಗಿಸ್ಕೊಂಡು ಬರ್ತಾಯಿದ್ದೀನಿ. ಇವತ್ತು ಬರ್ತಿದ್ದಂಗೆ ಅಪ್ಪ ಮಗಂದು ಕಂಪ್ಲೇಂಟ್ಸು ಸ್ಟಾರ್ಟ್ ಆಗುತ್ತೆ. ವಿತ್ ನಾನು ಮಗಂಗೆ ಒಂದು ಸರ್ಪ್ರೈಸ್ ಗಿಫ್ಟ್ನು ತೊಗೊಬರ್ತಾಯಿದ್ದೀನಿ. ಈಗಿನ ಕಾಲದಲ್ಲಿ ಮಕ್ಕಳನ್ನ ಓದಿಸ್ಬೇಕು ಅಂದರೆ ಹೊಡೆದು ಬಡ್ದು ಓದ್ಸೋಕ್ಕಾಗಲ್ಲ. ಏನಾದರೂ ಒಂದು ಅವ್ರಿಗೆ ಗಿಫ್ಟು ಆ ಥರ ಏನಾದರೂ ಕೊಟ್ಟು ನಾವು ಓದಿಸ್ಬೇಕಾಗತ್ತೆ. ಅದಕ್ಕೋಸ್ಕರ ಈ ಥರ ಟ್ರೈ ಮಾಡಿದ್ದೀನಿ. ಇವತ್ತು ನಾನು ಬಂದ ತಕ್ಷಣವೇ ನಾನು ಮಾಡುವಂಥ ಫಸ್ಟ್ ಕೆಲಸ ಏನು ಅಂತ ಅಂದರೆ, ಬೆಳಗ್ಗೆಯಿಂದ ಅಪ್ಪ ಮಗ ಪಾತ್ರೆನ ತೆಗೆದ್ಬಿಟ್ಟು ಸಿಂಕಿಗೆ ತುಂಬಿರ್ತಾರೆ. ಇವತ್ತು ಅದನ್ನು ಫಸ್ಟ್ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಬಾಕ್ಸ್ ಎಲ್ಲನೂ ಅನ್ಪೇರ್ ಮಾಡಿ ಬ್ಯಾಗಿಂದ ತೆಗೆದೆ. ಇವಾಗ ಅದನ್ನೆಲ್ಲ ತೊಳೆಯೋಕ್ಕೆ ಅಂತೇಳ್ಬಿಟ್ಟು ಹಾಕ್ತಾಯಿದ್ದೀನಿ. ಮತ್ತು ಬರ್ತಿದ್ದಂಗೆ ಇವತ್ತು ಅಪ್ಪ ಹೇಳಿದರು, ಹೊರಗಡೆ ಕರ್ಕೊಂಡು ಹೋಗಿದ್ರಂತೆ, ಅಲ್ಲಿ ಚಿಪ್ಸ್ ಬೇಕು ಅಂತ ಕೇಳಿದ್ನಂತೆ. 10 ರೂಪಾಯಿಗೆ 4 ಚಿಪ್ಸ್ ಖಾಲಿಯಾಗಿ ಹೋಗುತ್ತೆ ಮಗನೇ, ಮನೇಲಿ ಅಮ್ಮನ ಕೈಲೇ ಮಾಡಿಸ್ತೀನಿ ಬಾ ಅಂತ ಹೇಳಿಬಿಟ್ಟು ಕರ್ಕೊಂಡು ಬಂದಿದ್ದಾರೆ. ಇವಾಗ ನಾನು ಅದನ್ನು ಟ್ರೈ ಮಾಡೋಣ ಅಂತ ಟ್ರೈ ಮಾಡ್ತಾಯಿದ್ದೀನಿ. ಯಾಕೆ ಅಂತಂದರೆ ನಾನೇ ಚಿಪ್ಸ್ ಏನು ಮಾಡಿ ಅಭ್ಯಾಸ ಇರಲಿಲ್ಲ ನನಗೆ. ಈ ಥರದ್ದೆಲ್ಲ ಹೊಸ ರೆಸಿಪಿನ ಇನ್ಸ್ಟಾ ಅಥವಾ ಯೂಟ್ಯೂಬ್ ಎಲ್ಲಾದರೂ ಅಂತ ನೋಡಿರ್ತೀನಿ, ಅದನ್ನು ಟ್ರೈ ಮಾಡೋಣ ಅಂತ ಇವತ್ತು ಮಾಡ್ತಾಯಿದ್ದೆ. ತುಂಬ ದಿವಸದಿಂದ ಅನ್ಕೋತಾ ಇದ್ದೆ ಮಾಡೋಣ, ಇದು ರೆಸಿಪಿ ನೋಡೇ ತುಂಬ ದಿವಸ ಆಗೋಗಿತ್ತು, ಟ್ರೈ ಮಾಡೋಣ ಚೆನ್ನಾಗಿ ಬರುತ್ತಾ ಅಂತ ಟ್ರೈ ಮಾಡೋಣ ಅಂತ ಇವತ್ತು ಮಾಡ್ತಾಯಿದ್ದೀನಿ. ಫಸ್ಟು ಒಂದು 4 ಆಲೂಗೆಡ್ಡೆ ತೊಗೊಂಡು ಸಿಪ್ಪೆ ಎಲ್ಲನೂ ತೆಗ್ದಾಕಿದ್ದೀನಿ. ತೆಗ್ದಾಕಿ ಸ್ಲೈಸ್ ಥರ ಮಾಡ್ಕೋತಾ ಇದ್ದೀನಿ. ಇದನ್ನು ಮಾಡಿಕೊಂಡು ನೆಕ್ಸ್ಟು ನಾನು ಅದನ್ನು ಸ್ವಲ್ಪ ಆಫ್ ಬಾಯ್ಲ್ ಮಾಡಬೇಕು ಅಂತ ಇತ್ತು, ಅದರಲ್ಲಿ ಆಫ್ ಬಾಯ್ಲ್ ಮಾಡೋಣ ಅಂತ ಹಾಕಿ ಇಡ್ತಾಯಿದ್ದೀನಿ. ಫಸ್ಟೆಲ್ಲ ಏನಿತ್ತು ಅಂತ ಅಂದರೆ, ನಾವು 5 ರೂಪಾಯಿನ ಚಿಪ್ಸ್ ತೊಗೊಳ್ಬೇಕು, ಕಂಪ್ಲೀಟ್ ಆಗೋಗೋದು. ಆಗಿಂದು ಖುಷಿ ಅದು ಕಂಪ್ಲೀಟ್ ಆಗ್ತಿತ್ತು. ಬಟ್ ಈಗಿನ ಮಕ್ಕಳು ಹಾಗಲ್ಲ, ನೋಡಿದ್ದನ್ನು ಮಾಡಲೇಬೇಕು, ಮಾಡಿಕೊಡ್ಲೇಬೇಕು, ಇಲ್ಲ ಕೊಡಿಸ್ಲೇಬೇಕು ಅನ್ನೋದೊಂದಿರುತ್ತೆ. ಈಗ ಹೊರಗಡೆ ಫುಡ್ಡು ಆಗಲಿ ಯಾವುದಾಗಲಿ ಅಷ್ಟು ಹೆಲ್ದಿ ಇಲ್ಲ. ಹಾಗಾಗಿ ಯಾವುದನ್ನು ಕೊಡೋಕ್ಕೂ ಮುಂಚೆ ನಾವು ಯೋಚನೆ ಮಾಡಬೇಕಾಗುತ್ತೆ. ಈಗಿನ ಕೆಲವೊಂದು ನ್ಯೂಸ್ಗಳನ್ನ ನೋಡಿದ್ರೆ ಭಯ ಆಗುತ್ತೆ ಹೇಳಬೇಕು ಅಂತ ಅಂದರೆ. ಇವಾಗ ಅಲ್ಲಿ ಬೇಯೋಕ್ಕೆ ಇಟ್ಬಿಟ್ಟು ನಾನು ಈ ಕೆಲಸ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ಅದನ್ನು ಬೇಯೋಷ್ಟರಲ್ಲಿ ಪಾತ್ರೆ ಎಲ್ಲನೂ ತೊಳ್ಕೊಳೋಣ ಅಂತ, ಯಾಕೆಂದರೆ ಟೈಮ್ ಇರಲ್ಲ ನನಗೆ ಸಂಜೆ ಟೈಮು. ಇವಾಗ ಮಗನೂ ಓದಿಸ್ಬೇಕಾಗುತ್ತೆ. ಈಗ ನೆಕ್ಸ್ಟು ನಾನು ಪಾತ್ರೆ ಎಲ್ಲನೂ ತೊಳೆದು ಅಡುಗೆ ಮಾಡಿ ಅವನ್ನ ಓದಿಸಿ ಮತ್ತೆ ಊಟ ಮಾಡಿ ಅವರು ಪೆಟ್ರೋಲ್ ಬಂಕಿಂದ ಬರೋ ಅಷ್ಟರಲ್ಲಿ ನನ್ನ ಕೆಲಸ ಮುಗಿಸ್ಕೊಂಡಿರ್ತೀನಿ. ಏಕಂತ ಅಂದರೆ ಕೆಲವೊಂದು ಸರಿಯಾಗಿ ನಿದ್ದೆ ಮಾಡಲಿಲ್ಲ ಅಂತ ಅಂದರೆ ಬೆಳಗ್ಗೆ ಟೈಮ್ ಎದ್ದೇಳೋಕ್ಕೂ ಕಷ್ಟ ಆಗುತ್ತೆ, ಮತ್ತು ನಾನು ಬೆಳಗ್ಗೆ ಎದ್ದು ಹೊರಡೋಕ್ಕೂ ಕಷ್ಟ ಆಗುತ್ತೆ. ಹೊರಟು ಅವರು ಹುಡುಗರಿಗೆಲ್ಲ ತಿಂಡಿ ಮಾಡಿಕೊಟ್ಟು ಸಹ ಅಡುಗೆ ಮಾಡಿಟ್ಟು ಹೊರಡೋಷ್ಟರಲ್ಲಿ ಸಖತ್ ಲೇಟಾಗಿ ಹೋಗುತ್ತೆ ನಾನು ಡ್ಯೂಟಿಗೆ ಹೋಗೋಷ್ಟರಲ್ಲಿ. ಹಾಗಾಗಿ ಗ್ಯಾಪ್ ಫ್ರೀಯಲ್ಲಿ ನಾನು ಕೆಲಸ ಮಾಡ್ಕೋತೀನಿ. ಟೈಮ್ ಯಾವತ್ತೇ ಆಗಲಿ ನಾವು ಬ್ಯುಸಿ ಇದ್ರೇ ನಮ್ಮದು ರೊಟೀನ್ ತುಂಬ ಚೆನ್ನಾಗಿರುತ್ತೆ. ಯಾವಾಗ ನಾವು ಬ್ಯುಸಿ ಇಲ್ಲದೆ ಖಾಲಿ ಇರ್ತೀವಿ ಆವಾಗ ನಮ್ಮ ಮೈಂಡು ಫ್ರೀ ಇರುತ್ತೆ, ಏನೇನೋ ಥಿಂಕ್ ಮಾಡಬೇಕು ಅಂತ ಅನಿಸುತ್ತೆ. ಬಟ್ ನಾನು ರೂಲ್ಸ್ ಫಾಲೋ ಮಾಡೋದು ಹೆಂಗೆ ಅಂತ ಅಂದರೆ, ನಾವು ಯಾವಾಗಲೂ ಬ್ಯುಸಿ ಇರಬೇಕು. ಬ್ಯುಸಿ ಇದ್ದಷ್ಟು ಬೇರೆದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದು ತಪ್ಪುತ್ತೆ. ಅದಕ್ಕೋಸ್ಕರ ನಾನು ಯಾವಾಗ್ಲೂ ಬ್ಯುಸಿ ಇರೋಕ್ಕೆ ಟ್ರೈ ಮಾಡ್ತೀನಿ. ಇವಾಗ ನಾನು ಪಾತ್ರೆ ಎಲ್ಲನೂ ತೊಳ್ಕೊಂಡು ನೆಕ್ಸ್ಟು ನಾನು ಬೇರೆ ಕೆಲಸ ಮಾಡೋಣ ಅಂತ ಪ್ರಿಪೇರ್ ಆಗ್ತಿದ್ದೀನಿ. ನಾನು ಯಾಕೆ ಹಿಂಗೆ ಹೇಳ್ತಾ ಇದ್ದೀನಿ ಅಂತ ಅಂದರೆ, ಬ್ಯುಸಿ ಇರಬೇಕು ಅಂತ. ಯಾವತ್ತೇ ಆಗಲಿ ನಾವು ಮನೇಲಿ ಖಾಲಿ ಕೂತಿದ್ದೀವಿ ಅಂದರೆ ನಮಗೆ ಯಾರೂ ಒಂದು ಇದು ಕೊಡಲ್ಲ, ಗೌರವ ಅನ್ನೋದನ್ನು ಕೊಡಲ್ಲ. ಮನೇಲಿ ಕೂತಿದ್ರೆ ಅವರು ಈ ಬಾಯಿ ಬಿಟ್ಟು ಹೇಳಲಿಲ್ಲ ಅಂತ ಅಂದ್ರೂ ನಮಗೆ ಗಿಲ್ಟಿ ಫೀಲ್ ಆಗ್ತಾಯಿರುತ್ತೆ. ನಾನು ಇವಾಗ ಏನಾದರೂ ಕೇಳಿದ್ರೆ ಏನಂತಾರೋ ಏನೋ, ಅಯ್ಯೋ ಕೊಡಿಸ್ತಾರೋ ಇಲ್ವೋ, ನಾನು ಕೇಳ್ತಿರೋದು ತಪ್ಪಿದೆಯಾ, ಹೆಂಗೆ ಕೇಳೋದು ಅನ್ನೋದೊಂದು ಗಿಲ್ಟಿ ಫೀಲ್ ಇರುತ್ತೆ. ಇಲ್ಲ ಏನಾದರೂ ಅಂದ್ಬಿಡ್ತಾರೇನೋ ಅನ್ನೋದೊಂದು ಗಿಲ್ಟಿ ಫೀಲ್ ಇರುತ್ತೆ. ಇದು ಎಲ್ಲ ಹೆಣ್ಮಕ್ಳಿಗೂ ಬರುತ್ತೆ. ಬಟ್ ಅದನ್ನು ನಾವು ಮಾಡ್ಕೊಳ್ಬಾರ್ದು. ಯಾಕಂದರೆ ನಾವು ಬ್ಯುಸಿ ಇದ್ದರೆ, ನಾವು ಸ್ವತಂತ್ರವಾಗಿದ್ದರೆ ಅವ್ರಿಗೂ ಹೆಲ್ಪ್ ಮಾಡಿಕೊಂಡು ನಾವು ನಮ್ಮ ಒಂದು ಸ್ವಾಭಿಮಾನನ ಬೆಳೆಸ್ಕೋಬೇಕು ಅನ್ನೋದೇ ನನ್ನ ಆಶಯ. ಇವಾಗ ಎಲ್ಲ ಪಾತ್ರೆ ಎಲ್ಲನೂ ತೊಳೆದಾಯ್ತು, ಸಿಂಕ್ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ಈಗ ಸಿಂಕ್ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಸಿಂಕ್ ಕ್ಲೀನ್ ಮಾಡಿಕೊಂಡು ಉಳ್ದಿದ್ದ ಕೆಲಸನ ನಿಮಗೆ ಮಾಡೋಕ್ಕೆ ನಾನು ಯಾವ ಥರ ಕವರ್ ಮಾಡ್ಕೋತೀನಿ ಅಂತ ತೋರಿಸ್ತಾ ಇರ್ತೀನಿ, ತೋರಿಸ್ತೀನಿ. ದಯವಿಟ್ಟು ನನ್ನ ಚಾನಲ್ನ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಏನು ಹೇಳಲ್ಲ. ಯಾಕೆ ಅಂದರೆ ನಾನು ಅಷ್ಟು ದೊಡ್ಡ ಯೂಟ್ಯೂಬರು ಅಲ್ಲ, ಇವಾಗ ಸ್ಟಾರ್ಟ್ ಮಾಡಿರೋದ್ರಿಂದ. ಇವಾಗ ಆಲೂಗೆಡ್ಡೆ ಆಫ್ ಬಾಯ್ಲ್ ಆಗಿದೆ. ಆಫ್ ಬಾಯ್ಲ್ ಆಗಿದೆಯಾ ಅಂತ ಚೆಕ್ ಮಾಡ್ತಾಯಿದ್ದೀನಿ. ಕುದೀತಾ ಇತ್ತು. ನಾನು ಏನು ಮಾಡಿಬಿಟ್ಟಿದ್ದೆ ಅಂತಂದರೆ ಅದು ಸ್ಪೂನಲ್ಲಿ ತಿರುಗಿಸಿರ್ಲಿಲ್ಲ, ಅದು ಕೆಳಗಡೆ ಹಿಡ್ದಂಗೆ ಆಗಿಬಿಟ್ಟಿತ್ತು ಆಲೂಗೆಡ್ಡೆ. ಬಿಸಿ ಇದ್ದಾಗಲೇ ಆಗಾಗಲೇ ಸ್ವಲ್ಪ ತಿರುಗಿಸ್ಕೊತಾ ಇರಬೇಕು. ಅದು ಬಿಸಿ ನೀರು ಹಾಕ್ತಿದ್ದಂಗೆ ಆಲೂಗೆಡ್ಡೆ ಕೆಳಗಡೆ ಕಚ್ಕೊಬಿಡುತ್ತೆ. ಇವಾಗ ಅದನ್ನು ಆಫ್ ಬಾಯ್ಲ್ ಮಾಡಿಕೊಂಡು ನೆಕ್ಸ್ಟ್ ಅದನ್ನು ಕೆಳಗಡೆಗೆ ಪೋರ್ ಮಾಡಿ ಆಮೇಲೆ ನಾನು ಚಿಪ್ಸ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನೋಡಿ, ನಾನು ಹೇಳಿದೆ ಅಲ್ವಾ ಕೆಳಗಡೆಗೆ ಕಚ್ಕೋತಾ ಇರುತ್ತೆ ಅಂತ. ಆವಾಗವಾಗಲೇ ತಿರುಗಿಸ್ಕೊಂಡು ಬಿಸಿ ಇರೋದ್ರಿಂದ ಆಲೂಗೆಡ್ಡೆ ಕೆಳಗಡೆ ಕಚ್ಕೋತಾ ಇರುತ್ತೆ. ಇವಾಗ ಬೆಂದಿದೆ. ಇವಾಗ ತೆಗೆದ್ಬಿಟ್ಟು ನಾನು ಅದನ್ನು ಪೂರ್ ಮಾಡ್ಕೋತೀನಿ. ಸಾಮಾನ್ಯವಾಗಿ ನಾವು ಹೊರಗಡೆ ತಿಂದು ಇಲ್ಲ ನಮ್ಮ ಪಕ್ಕದಲ್ಲೇ ಫ್ಯಾಕ್ಟ್ರಿ ಇದೆ, ಅಲ್ಲಿ ಯಾವಾಗಲೂ ತರ್ತಿದ್ವಿ. ಆವಾಗ ನಮಗೆ ಬೇಗನೆ ಖಾಲಿಯಾಗ್ಬಿಡ್ತಿತ್ತು. ತಿಂಡಿಗೆ, ಊಟಕ್ಕೆ ಎಲ್ಲದಕ್ಕೂ ತಗೋತಾ ಇದ್ದರು ನಮ್ಮ ಮನೆಯಲ್ಲಿ. ನಮ್ಮ ಶ್ರೇಯುಗೆ ಚಿಪ್ಸು, ಈ ಕುರ್ಕಲು ತಿಂಡಿಗಳು ಅಂದರೆ ಪಂಚಪ್ರಾಣ. ಮಕ್ಕಳು ಕೇಳೋದೇ ಅದಲ್ವಾ, ನಾವಿನ್ನೇನು ಕೇಳ್ತಾರೆ ಅವರು. ನನಗಂತೂ ಟೈಮ್ ಕೊಡೋಕ್ಕಾಗೋದೇ ಇಲ್ಲ. ಹಂಗಾಗಿ.
ಆದಷ್ಟು ಅವನು ಕೇಳಿದ್ದನ್ನು ಮಾಡಿಕೊಡೋಕ್ಕೆ ಟ್ರೈ ಮಾಡ್ತಾಯಿರ್ತೀನಿ. ಯಾಕೆಂದರೆ ಬೆಳಗ್ಗೆ ಹೋದರೆ ಸಂಜೆ 6 ಗಂಟೆ, 6:30, 7 ಗಂಟೆ ಆಗೋಗುತ್ತೆ ನಾನು ಬರೋಷ್ಟರಲ್ಲಿ. ಪಾಪ ಲೋನ್ಲಿ ಫೀಲ್ ಆಗ್ತಿರುತ್ತೆ. ನನ್ನ ಮಗ ಯಾವತ್ತೂ ಆ ಥರ ಹೇಳಿಲ್ಲ ಲೋನ್ಲಿ ಫೀಲ್ ಆಗ್ತಿದೆ ಅಂತ. ಬಂದಾಗ ಅವನೇನಾದರೂ ಕೇಳಿದ್ರೆ ಯಾವುದೇ ಕಾರಣಕ್ಕೂ ಇಲ್ಲ ಅಂತ ಹೇಳಲ್ಲ. ಇವತ್ತು ಅವರಪ್ಪ ಹೇಳಿದ್ರು ಅಂತ ನನಗೆ ರೆಸ್ಟ್ ಇರಲಿಲ್ಲ, ಆದ್ರೂ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಯಾಕೆ ಅಂತ ಅಂದರೆ ನೆಕ್ಸ್ಟು ನಾವು ಅವ್ರು ದೊಡ್ಡವರಾದಮೇಲೆ ನಾವು ಅವರಿಗೆ ಟೈಮ್ ಕೊಡೋದು ಕಡಿಮೆ ಮಾಡಿದ್ರೆ ಅವರು ನಮಗೆ ಅದೇ ಥರ ಫಾಲೋ ಅಪ್ ಮಾಡಿದ್ರೆ ಅಂತ ಭಯ ಆಗುತ್ತೆ. ಇವಾಗ ಅವರಿಗೆ ಏನು ಬೇಕು ಏನು ಬೇಡ ಅಂತ ತಿಳ್ಕೊಂಡು ನಾವು ಪೂರೈಸಿದ್ರೆ ನೆಕ್ಸ್ಟ್ ಅದನ್ನಾದ್ರು ನೆನೆಸ್ಕೊಂಡು ನಮ್ಮನ್ನು ನೆನೆಸ್ಕೋತಾರೆ ಅನ್ನೋದೊಂದು ಆಸೆ ನನಗೆ. ಇವಾಗ ನಾನು ಅದನ್ನೆಲ್ಲ ಪೋರ್ ಮಾಡಿಕೊಂಡು ಆಲೂಗೆಡ್ಡೆ ಚಿಪ್ಸ್ ಹಾಫ್ ಬಾಯ್ಲ್ ಆಗಿದೆ, ಅದನ್ನು ತೆಗೆದ್ಬಿಟ್ಟು ನೀಟಾಗಿ ಬಟ್ಟೆಯಲ್ಲಿ ಎಣ್ಣೆಗೆ ಹಾಕಿದಾಗ ನಾವು ಸಿಡಿಬಾರ್ದದು. ಹಾಗಾಗಿ ಟೈಮ್ ಇದ್ದರೆ ನೀವು ಅದನ್ನು ಬಟ್ಟೆಗೆ ಹರಡ್ಬಿಟ್ಟು ಸಂಜೆ ಬಂದು ಮಾಡ್ಕೋಬೋದು. ಬಟ್ ನನಗೀಗ ಟೈಮ್ ಇಲ್ಲ. ಸಂಜೆ ಬಂದಾಗ ಅವನು ಹೇಳ್ದ, ಮಾಡಿ ಅಮ್ಮ ಅವತ್ತು ಮಾಡಿದ್ದು ನೋಡಿದ್ವಲ್ಲ ವೀಡಿಯೋ ಅಂತೇಳಿ, ಹಾಗಾಗಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನೀವೇನಾದರೂ ಟೈಮ್ ಇದ್ದರೆ ಅದನ್ನು ಪಂಚೆಗೆ ಹರಡಿ ಆಮೇಲೆ ಅದನ್ನು ಸ್ವಲ್ಪ ಹೊತ್ತಾದಮೇಲೆ ಇದು ಮಾಡ್ಕೊಳ್ಳಿ, ಆವಾಗ ತುಂಬ ಚೆನ್ನಾಗಿ ಬರುತ್ತೆ. ಅಂದರೆ ನಾನು ಹಾಕಿದಾಗ ಸ್ವಲ್ಪ ಆರ್ತಾಯಿತ್ತು, ಬಟ್ ನಿಮಗೆ ಆ ಥರ ಆಗಲ್ಲ. ಯಾಕಂದರೆ ತುಂಬ ದಿವಸ ತುಂಬ ಟೈಮಲ್ಲೇ ಡ್ರೈ ಆಗೋಗಿರುತ್ತೆ, ನಿಮಗೆ ಮಾಡೋಕ್ಕೂ ಸರಿ ಹೋಗುತ್ತೆ ಅದನ್ನು. ಹಾಗಾಗಿ ನೀವು ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಇಲ್ಲ ಬೆಳಗ್ಗೆ ಸಂಜೆ ಮಾಡಬೇಕು ಅಂತ ಅಂದರೆ ಬೆಳಗ್ಗೆನೇ ಸ್ವಲ್ಪ ಹಾಫ್ ಬಾಯ್ಲ್ ಮಾಡಿಬಿಟ್ಟು ಒಂದು ಕಾಟನ್ ಬಟ್ಟೆ ಮೇಲೆ ಹರಡ್ಬಿಟ್ಟು ಅದ್ರ ಮೇಲೆ ಇನ್ನೊಂದು ಕ್ಲಾತ್ ಹಕ್ಕಿ ಆರಿಸ್ತೀವಲ್ಲ ಆ ಥರ ಆರಿಸ್ಕೊಂಡು ಮಾಡ್ಕೊಳ್ಳಿ, ಈಸಿ ಆಗುತ್ತೆ. ಅದನ್ನು ಸ್ಟೋರು ಮಾಡ್ಬೋದು ನೀಟಾಗಿ. ಬಿಸಿಲಲ್ಲಿ ಸ್ವಲ್ಪ ಮೋಡ ಕವಿದ ಬಿಸಿಲುಗಳಲ್ಲಿ ಒಣಗಿಸಿದ್ರೆ ಅದನ್ನು ಟ್ರೈ ಮಾಡ್ಬೋದು. ಸ್ಟೋರ್ ಮಾಡಿಕೊಂಡು ಇಟ್ಕೋಬೋದು, ಏನೋ ಒಂದು ವಾರ ಇಟ್ಕೋಬೋದು ಅಂತ ಅನಿಸುತ್ತೆ. ಯಾಕಂದರೆ ನಾವು ನಮ್ಮಮ್ಮ ಇದ್ದಾಗ, ನಮ್ಮಮ್ಮ ಅಲ್ಲಿ ಊರಲ್ಲಿದ್ದಾಗ ನಾವು ಆಲೂಗೆಡ್ಡೆನೂ ಕೊಯ್ದುಬಿಟ್ಟು ಹಪ್ಳದ ಜೊತೆ ಹಾಕಿರುವು. ಈ ಥರ ನೆನಾಕ್ಬಿಟ್ಟು ಹಪ್ಪಳನ ಎಂಥ ಆಲೂಗೆಡ್ಡೆನ ಕುಯ್ದು ನೆನಾಕಿ ಆಮೇಲೆ ಬಿಸಿಲಲ್ಲಿ ಸ್ವಲ್ಪ ನೆರಳಿರೋವಂಥ ಬಿಸಿಲಲ್ಲಿ ಒಣಗಿಸಿ ಆಮೇಲೆ ಅದನ್ನು ಇದು ಮಾಡ್ತಾಯಿದ್ವಿ. ಬಟ್ ಇದು ಈ ಥರ ಇತ್ತು ಅಂದರೆ ಹಾಫ್ ಬಾಯ್ಲ್ ಮಾಡಿಕೊಂಡು ಮಾಡಿದ್ರೆ ನಿಜವಾಗ್ಲೂ ನನಗೆ ತುಂಬ ಚೆನ್ನಾಗಿ ಬಂತು ಅದು. ಎಂಥ ಚಿಪ್ಸು ನಾವು ಮನೇಲಿ ಬೇಕ್ರೀಲಿ ಏನು ತಿಂತೀವಿ ಅದೇ ಥರ ಬಂತು. ಅವರು ಚಾಟ್ ಪೌಡ್ರು ಮತ್ತು ಬೇರೆ ಪೌಡ್ರ್ ಏನೋ ಮಿಕ್ಸ್ ಮಾಡಿರ್ತಾರೆ ಅನಿಸುತ್ತೆ, ಅದಕ್ಕೆ ಸ್ವಲ್ಪ ಫ್ಲೇವರ್ ಆಗಿರುತ್ತೆ. ನಾನು ಇದಕ್ಕೆ ಬರೀ ಉಪ್ಪು ಮತ್ತು ಖಾರ ಮಾತ್ರ ಮಿಕ್ಸ್ ಮಾಡಿದ್ದೆ, ಬೇರೆ ಯಾವ ಥರನೂ ಮಿಕ್ಸ್ ಮಾಡಿರಲಿಲ್ಲ. ಇವಾಗ ಎಣ್ಣೆ ಕಾದಿದೆ. ಎಣ್ಣೆ ಕಾದಿರೋದಕ್ಕೆ ಒಂದೊಂದಾಗೇ ಬಿಡಿಸಿ ಹಾಕಬೇಕು. ಯಾಕಂದರೆ ಬಿಡಿಸಿ ಹಾಕಲಿಲ್ಲ ಅಂತ ಅಂದರೆ ಅದು ಅದೇನಾಗುತ್ತೆ ಅಂತ ಅಂದರೆ ಒಳಗಡೆಯಿಂದ ನೀರಿರುತ್ತಲ್ಲ, ಅದೆಲ್ಲ ಡ್ರೈ ಆಗಿಬಿಡು, ಒಳಗಡೆನೇ ನೀರಿರುತ್ತೆ. ನೀರಿರೋದು ಕಚ್ಕೊಂಡು ನೀರು ಹಾರೋಕ್ಕೆ ಸ್ಟಾರ್ಟ್ ಮಾಡುತ್ತೆ ಎಣ್ಣೆ ಒಳಕ್ಕೆ. ಹಾಗಾಗಿ ಬಿಡಿಸಿ ಬಿಡಿಸಿ ಹಾಕಿ ಆದಷ್ಟೂ. ಆವಾಗ ಡ್ರೈನೆಸ್ಸು ಆಗುತ್ತೆ ಮತ್ತು ಕ್ಲೀನಾಗಿ ಚಿಪ್ಸು ಬರುತ್ತೆ. ನೋಡಿ, ಸ್ವಲ್ಪನೂ ಇದಾಗ್ತಿಲ್ಲ, ಎಂಥ ಸೀದೋಗ್ತಾ ಇಲ್ಲ, ಮಧ್ಯದಲ್ಲಿ ಸೀತಾ ಇಲ್ಲ, ಎಲ್ಲ ಈಕ್ವಲಾಗಿ ಬೇಯ್ತಾ ಇದೆ. ಆಮೇಲೆ ನೀವು ಆಲೂಗೆಡ್ಡೆ ಚಿಪ್ಸ್ನ ಈ ಥರನೂ ಮಾಡ್ಬೋದು. ಮತ್ತು ಇನ್ನೊಂದು ಥರ ಯಾವ ಥರ ಅಂದರೆ, ನನ್ನ ಅಣ್ಣ ಹೇಳ್ಕೊಟ್ಟಿದ್ದ. ನನ್ನ ಅಣ್ಣ ಯಾವ ಥರ ಹೇಳ್ಕೊಟ್ಟಿದ್ದ ಅಂತ ಅಂದರೆ, ಆಲೂಗೆಡ್ಡೆನ ಇದು ಎಣ್ಣೆ, ಬಿಸಿ ಎಣ್ಣೆ ಒಳಕ್ಕೇ ಉಜ್ಜೋದು. ಅವರು ಚಿಪ್ಸ್ ಅಂಗಡೀಲಿ ಆ ಥರ ಮಾಡಿದ್ರಂತೆ ಒಂದು ಸರಿ, ಅದನ್ನು ನನಗೆ ಟ್ರೈ ಮಾಡಿದ್ದ. ಅದರಲ್ಲಿ ಏನಾಗುತ್ತೆ ಅಂದರೆ, ಆಲೂಗೆಡ್ಡೆ ಬಲ್ತಿಲ್ಲ ಅಂತ ಅಂದರೆ ಅದು ಸ್ವಲ್ಪ ಸೀದ್ಬಿಡುತ್ತೆ. ಬಲ್ತಿರೋ ಆಲೂಗೆಡ್ಡೆನೇ ಹುಡುಕೊಂಡು ಮಾಡಬೇಕಾಗುತ್ತೆ. ಬಟ್ ಇದರಲ್ಲಿ ಆ ಥರ ಇಲ್ಲ, ಸೀಯಲ್ಲ, ಅದು ಚೆನ್ನಾಗಿರುತ್ತೆ. ಹಾಗಾಗಿ ಆಫ್ ಬಾಯ್ಲ್ ಮಾಡ್ಕೊಂಡು ಮಾಡಿ, ಉಪಯೋಗ ಆಗುತ್ತೆ. ಮತ್ತು ನಾನು ಕ್ವಾಂಟಿಟಿ ಜಾಸ್ತಿ ಜಾಸ್ತಿ ಹಾಕಿ ಬೇಯಿಸ್ತಾ ಇದ್ದೀನಿ. ನೀವು ಹಂಗೆ ಮಾಡೋಕ್ಕೆ ಹೋಗಬೇಡಿ, ಸ್ವಲ್ಪ ಸ್ವಲ್ಪನೇ ಹಾಕಿ. ನನಗೆ ಟೈಮ್ ಕಡಿಮೆ ಇರೋದ್ರಿಂದ ನಾನು ಈ ಥರ ಮಾಡ್ತಾಯಿದ್ದೀನಿ. ನೀವು ಆ ಥರ ಮಾಡಬೇಡಿ, ಸ್ವಲ್ಪ ಸ್ವಲ್ಪನೇ ಹಾಕಿ ಬೇಯಿಸಿ, ಈಕ್ವಲಾಗಿ ಬೇಯುತ್ತೆ. ಆಮೇಲೆ ಒಂದಕ್ಕೊಂದು ಅಂಟ್ಕೊಳ್ಳಲ್ಲ. ನಂದು ಒಂದಕ್ಕೊಂದು ಒಂದು ಸ್ವಲ್ಪ ಅಂಟ್ಕೊಂಡು, ಆ ಅಂಟ್ಕೊಂಡಿರೋ ಚಿಪ್ಸ್ ಮಾತ್ರ ಮೆತ್ತ ಮೆತ್ತ ಥರ ಆಗಿತ್ತು. ಬಟ್ ಇನ್ನು ಅದರ್ವೈಸ್ ಬೇರೆ ಎಲ್ಲ ಬಿಡಿ ಬಿಡಿ ಇತ್ತಲ್ಲ, ಅದು ನಾವು ಬೇಕ್ರೀಲಿ ತಿಂತೀವಲ್ಲ ಅದಕ್ಕಿಂತನೂ ತುಂಬ ಚೆನ್ನಾಗಿತ್ತು. ನನಗೆ ಮಾತ್ರ ತುಂಬ ಇಷ್ಟ. ಈ ಥರ ಬರುತ್ತೆ ಅಂತ ನಾನು ಎಕ್ಸ್ಪೆಕ್ಟೇಷನ್ನೇ ಮಾಡ್ಕೊಂಡಿರಲಿಲ್ಲ, ಆ ಥರ ಬಂತು. ಇನ್ನೊಂದು ವಿಷಯ ಅಂದರೆ, ಒಂದು ಫಸ್ಟು ಒಬ್ಬೆ ನಾನು ತೆಗೆದು ಕೊಡೋಷ್ಟರಲ್ಲಿ ನೆಕ್ಸ್ಟ್ ಒಬ್ಬೆ ಹಾಕೋಷ್ಟರಲ್ಲೇ ನಮ್ಮ ಮನೆಯವರು ತಿಂದು ಖಾಲಿ ಮಾಡಿದರು, ಕೈಗೆ ಸಿಗಲಿಲ್ಲ. ಲಾಸ್ಟಿಗೆ ಊಟಕ್ಕೆ ಇಟ್ಬಿಟ್ಟು ಆಮೇಲೆ ತಗೊಂಡು ಹೋದೆ ನಾನು. ಇವಾಗ ಎರಡನೇ ಒಬ್ಬೆ ಹಾಕಿದ್ದೀನಿ. ಎರಡನೇ ಒಬ್ಬೆ ಅಲ್ಲ, ಮೂರನೇ ಒಬ್ಬೆ ಆಯಿತು ಅದು. ಸ್ವಲ್ಪ ನಿಮ್ಮದು ದೊಡ್ಡ ಬಾಣಲಿ ಇದ್ದರೆ ಜಾಸ್ತಿ ಬೇಯಿಸ್ಬೋದು, ಆದರೆ ಇದು ಸಣ್ಣದು ಬಾಣಲಿ ಇದೆ, ಹಾಗಾಗಿ ನಾನು ಎಣ್ಣೆನೂ ಕಡಿಮೆ ತಗೊಳುತ್ತೆ, ಹಾಗಾಗಿ ಇದರಲ್ಲಿ ಮಾಡ್ತಾಯಿದ್ದೀನಿ. ಇಲ್ಲ ಕೆಲವೊಬ್ಬರು ಫ್ರೀಕ್ವೆನ್ಸಿಯಾಗಿ ಆಯಿಲ್ನ ಯೂಸ್ ಮಾಡ್ತಾ ಇರ್ತಾರೆ ಅಂತ ಅಂದರೆ ನೀವು ದೊಡ್ಡ ಬಾಣಲಿಗೆ ಜಾಸ್ತಿ ಎಣ್ಣೆ ಹಾಕ್ಕೊಂಡೇ ಮಾಡಿ. ಬಟ್ ನಮ್ಮ ಮನೇಲಿ ಅದು ಒಂದು ಸರಿ ಬಾಯ್ಲ್ ಮಾಡಿದ್ರೆ ಅದನ್ನು ಮತ್ತೆ ರೀಬಾಯ್ಲ್ ಮಾಡಲ್ಲ. ಅದನ್ನು ತೆಗೆದ್ಬಿಟ್ಟು ದೀಪಕ್ಕೋ, ಹೊರಗಡೆ ದೀಪಕ್ಕೋ ಅಥವಾ ಈ ದೋಸೆ ಇಡ್ಲಿಗೆ ಮೇಲ್ಗಡೆಗೆ ಇದು ಮಾಡೋಕ್ಕೆ ಮಾಡ್ತೀವಿ. ಡೈರೆಕ್ಟಾಗಿ ಮಾಡೋಕ್ಕೆ ಅಂದರೆ ರೀಬಾಯ್ಲ್ ಮತ್ತೆ ಮಾಡಲ್ಲ. ಹಾಗಾಗಿ ನೀವೇನಾದರೂ ಆ ಥರ ಯೂಸ್ ಮಾಡ್ತೀರಾ ಮತ್ತು ರೀಬಾಯ್ಲ್ ಮಾಡ್ತೀರಾ ಅಂತ ಅಂದರೆ, ಬೇರೆದಕ್ಕೆ ಯೂಸ್ ಮಾಡ್ತೀರಾ ಅಂದರೆ ನೀವು ಜಾಸ್ತಿ ಎಣ್ಣೆ ಹಾಕ್ಕೊಂಡು ಬೇಗ ಆಗುತ್ತೆ. ನನಗೆ ಟೈಮ್ ಇಲ್ಲದೆ ಇರೋ ಕಾರಣ ನಾನು ಅದನ್ನು ಸ್ವಲ್ಪ ಜಾಸ್ತಿನೇ ಹಾಕ್ಬಿಟ್ಟೆ ಲಾಸ್ಟು ಹೊಬ್ಬೆಲಿ, ಬೇಗ ಆಗಲಿ ಅಂತ ಹೇಳಿ. ಇವಾಗ ಯಾಕಂದರೆ ನೆಕ್ಸ್ಟ್ ಈಗ ಅವನಿಗೆ ಊಟ ಕೊಟ್ಟು ಮಲಗಿಸ್ಬೇಕು. ಹಾಗಾಗಿ ಅವನು ಓದ್ಕೊಂಡಿದ್ದ, ನಾನು ಬರೋ ಅಷ್ಟರಲ್ಲಿ ಓದಿದ್ದ ಅವನು. ಇವಾಗ ಅದನ್ನು ಚಿಪ್ಸ್ನ ಮೂರನೇ ಒಬ್ಬೆ ಬೇಯಕ್ಕೆ ಹಾಕಿದ್ದೀನಿ. ಅಷ್ಟರಲ್ಲಿ ಮನೆಯವರು ಬಂದರು. ಬಂದ ತಕ್ಷಣ ಊಟಕ್ಕೆ ಕೊಡು ಅಂತ ಅಂದರು. ಹಾಗಾಗಿ ಊಟಕ್ಕೆ ಈಗ ಬಿಸಿನೀರು ಕಾಯ್ಸೋಕ್ಕೆ ಅಂತ ಇಡ್ತಾಯಿದ್ದೀನಿ. ಅದು ನಾವು ಪಿಜನ್ದು ಹೀಟರ್ ತೊಗೊಂಡೆ, ಅದು ಕೆಳಗಡೆಗೆ ಡೌನೇ ಆಗ್ತಿರಲಿಲ್ಲ, ಅದಕ್ಕೆ ಹಮ್ಕಿ ಡೌನ್ ಮಾಡ್ತಾಯಿದ್ದೀನಿ. ಇವಾಗ ಚಿಪ್ಸೂ ರೆಡಿ ಆಗ್ತಿದೆ, ಮತ್ತು ಊಟಕ್ಕೂ ರೆಡಿ ಮಾಡ್ತಾಯಿದ್ದೀನಿ. ನೈಟು ಅರೌಂಡ್ ನಾವು ಊಟ ಮಾಡಿ ಮಲಗೋಷ್ಟರಲ್ಲಿ 11 ಗಂಟೆ 11:30 ಆಗೋಗುತ್ತೆ ಡೈಲಿ, ಅವರು ಪೆಟ್ರೋಲ್ ಬಂಕ್ ಕ್ಲೋಸ್ ಮಾಡ್ಕೊಂಡು ಬರೋ ಅಷ್ಟರಲ್ಲಿ. ಇವಾಗ ಆ ಕಡೆ ನೀರಿಗೆ ಇಟ್ಟಿದ್ದೀನಿ. ಇವಾಗ ಅದನ್ನು ಅದು ಕಾಯೋಷ್ಟರಲ್ಲಿ ನಾನಿಲ್ಲಿ ಚಿಪ್ಸ್ನ ರೆಡಿ ಮಾಡ್ಕೋತೀನಿ. ಚಿಪ್ಸ್ ರೆಡಿ ಆಗ್ತಾಯಿದೆ. ಈಗ ಹಾಫ್ ಬಾಯ್ಲ್ ಆಗಿದೆ, ಇನ್ನೂ ಒಂದು 10% ಅಷ್ಟೇ ಬೇಯಬೇಕಾಗಿತ್ತು. ಅಷ್ಟರಲ್ಲಿ ನಮ್ಮ ಮನೆಯವರು ನನಗೆ ಹೆಲ್ಪ್ ಮಾಡೋಕ್ಕೆ ಬಂದರು. ಪಾತ್ರೆ ಎಲ್ಲನೂ ಅಪ್ಪ ಮಕ್ಕಳು TV ನೋಡಿಕೊಂಡು ಏನೋ ಮೋಜು ಮಸ್ತಿ ಮಾಡ್ತಾಯಿದ್ದಾರೆ. ಇವಾಗ ಊಟಕ್ಕೆ ಎಲ್ಲ ಕೂತ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅವರು ಒಂದೊಂದೇ ಪಾತ್ರೆನ ತಗೊಂಡೋಗಿ ನನಗೆ ಹೆಲ್ಪ್ ಮಾಡ್ತಾಯಿದ್ರು. ಯಾಕೆ ಅಂತ ಅಂದರೆ ಬ್ಯುಸಿ ಇದ್ದರೆ ಈ ಥರನೂ ಇರುತ್ತೆ, ಗಂಡನಿಂದ ಸ್ವಲ್ಪನಾದರೂ ಹೆಲ್ಪ್ ಸಿಗುತ್ತೆ.
ನಂಗೆ ಸ್ವಲ್ಪನೇ ಹಾಕಪ್ಪ.
ಹೆಣ್ಮಕ್ಳು ಇದನ್ನು ಉಪಯೋಗಿಸ್ಕೊಳ್ಳಿ. ಯಾಕೆ ಹಿಂಗೆ ಹೇಳ್ತಿದ್ದೀನಿ ಅಂತ ಅಂದರೆ ಎಲ್ಲರೂ ಅರ್ಥ ಮಾಡ್ಕೋತಾರೆ, ನಾವು ಬ್ಯುಸಿ ಇರಲ್ಲ, ಬ್ಯುಸಿ ಇರ್ತೀವಿ, ಪಾಪ ಅರ್ಥ ಅಂದರೆ ಎಷ್ಟು ಅಂತ ಕೆಲಸ ಮಾಡೋಕ್ಕಾಗುತ್ತೆ, ಹೆಲ್ಪ್ ಮಾಡ್ಬೋದಲ್ವ ಅಂತ ಅರ್ಥ ಮಾಡ್ಕೋತಾರೆ. ಇವಾಗ ಚಿಪ್ಸ್ ರೆಡಿ ಆಯಿತು. ಇವಾಗ ತಗೊಂಡು ಅದನ್ನು ಉಪ್ಪು ಖಾರ ಹಾಕ್ತಾಯಿದ್ದೀನಿ. ಇವಾಗ ಅವರಿಗೆ ತಿನ್ನಲಿಕ್ಕೆ ಕೊಡೋಕ್ಕೆ, ಊಟಕ್ಕೆ ಕೊಡೋಕ್ಕೆ ಸ್ವಲ್ಪನಾದರೂ ಉಳಿಸು ಅಂತ ಹೇಳಿದ್ದೆ ಶ್ರೇಯುಗೆ. ಸ್ವಲ್ಪ ಲಾಸ್ಟ್ ಹೊಬ್ಬೆ ಮಾತ್ರ ಉಳಿಸ್ಕೊಂಡ, ಅಂದರೆ ನೆಂಚ್ಕೊಳಕ್ಕೆ ಚೆನ್ನಾಗಿರುತ್ತೆ ಅಂತ ಅಂತ. ಇವಾಗ ನೋಡಿ ಅದು ಚಿಪ್ಸ್ ರೆಡಿ ಆಯಿತು. ಇವಾಗ ಅವನ ಮುಂದೆ ತಗೊಂಡೋಗಿರ್ತೀನಿ, ಬಟ್ ಅವನ ಖುಷಿ ನೋಡಬೇಕು. ಊಟ ಬಿಟ್ಟು ಡೈರೆಕ್ಟ್ ಚಿಪ್ಸಿಗೆ ಮೇಕೆ ಕಣ್ಣು ಬೀಳುತ್ತೆ ಅವನಿಗೆ. ಬಟ್ ನಾವು ಬಂದ ತಕ್ಷಣ ಹಾಕೊಂಡು ಕೂತ್ಕೊಂಡಲ್ಲ ಅಂತ ಹೇಳಿ ಸೈಲೆಂಟಾಗಿ ಕೂತಿದ್ದಾನೆ. ವಿಡಿಯೋ ಟ್ರೈಪೋಡ್ ತಂದಿಟ್ಟೆ ಅಂತ ನನಗೆ ಗೊತ್ತಾಯಿತು. ಹಾಗಾಗಿ ಡೀಸೆಂಟಾಗಿ ವರ್ಕ್ ಮಾಡಿ ನೋಡ್ತಾ ಇದ್ದಾನೆ. ನಮ್ಮನೇಲಿ ಅವನೇ ಊಟ ಮಾಡ್ತಾನೆ, ಅದೇ ನನಗೆ ದೊಡ್ಡ ಖುಷಿ. ಯಾವಾಗಲೂ ನನ್ನ ಮೇಲೆ ಡಿಪೆಂಡ್ ಆಗಲ್ಲ ಅವನು.
ಹಾಕಲ್ಲ ಮಾಮ, ಸ್ವಲ್ಪ ಬೇಕಾದ್ರೆ ಹಾಕೊಳ್ಳಿಲ್ಲ.
ಇವಾಗ ಎಲ್ಲರೂ ಊಟಕ್ಕೆ ಕೂತ್ವಿ. ನಾನೊಂದು ರೀಲ್ಸಲ್ಲಿ ನೋಡಿದ್ದೆ, ಎಲ್ಲರೂ ಒನ್ ಟೈಮ್ ಆದ್ರೂ ಜೊತೇಲಿ ಕುತ್ಕೊಂಡು ಊಟ ಮಾಡಬೇಕು ಅಂತ. ಇವಾಗ ನಾವು ಅದನ್ನು ಮಾಡ್ತಾಯಿದ್ದೀವಿ. ನೈಟ್ ಹೊತ್ತು ಎಷ್ಟೇ ಲೇಟ್ ಆದರೂ ಪರವಾಗಿಲ್ಲ, ನಾವು ನೈಟ್ ಹೊತ್ತು ಒಬ್ರನ್ನ ಬಿಟ್ಟು ಒಬ್ಬರು ಊಟ ಮಾಡಲ್ಲ. ಯಾಕಂದರೆ ಬೆಳಗ್ಗೆನೂ ಸಿಕ್ಕಿರಲ್ಲ, ಮಧ್ಯಾಹ್ನವೂ ಸಿಗಲ್ಲ. ನೈಟ್ ಆದ್ರೂ ನಾವು ಮಗುಗೆ ಕುತ್ಕೊಂಡು ಈ ಥರ ಫ್ಯಾಮಿಲಿ ಜೊತೆ ಊಟ ಮಾಡೋದನ್ನು ನಾವು ಕಲಿಸ್ಬೇಕು. ಇವಾಗ ಲೋನ್ಲಿಯಾಗಿ ಊಟ ಮಾಡಿಸಿ ಮಲಗಿಸ್ಬಿಟ್ರೆ ಅವರಿಗೆ ಫ್ಯಾಮಿಲಿ ವ್ಯಾಲ್ಯೂಸೇ ಗೊತ್ತಾಗಲ್ಲ. ಇವತ್ತು ಏನಾಯಿತು ಆಫೀಸಲ್ಲಿ, ಇವತ್ತು ಏನೇನು ಮಾಡಿದ್ವಿ, ಅವ್ರ ಸ್ಕೂಲಲ್ಲಿ ಏನಾಯಿತು, ಎಲ್ಲ ಡಿಸ್ಕಷನ್ ಈಗ ಆಗುತ್ತೆ. ನಾವು ಯಾವಾಗಲೂ ಊಟ ಮಾಡಬೇಕಾದ್ರೆ ಅಂಥ ಡಿಸ್ಕಷನ್ ಎಲ್ಲನೂ ಮಾಡ್ಕೊಂಡೇ ಊಟ ಮಾಡೋದು. ಕ್ಲಾಸಲ್ಲಿ ಇವತ್ತೇನಾಯಿತು, ಹೆಂಗಿತ್ತು ಕ್ಲಾಸು ಅನ್ನೋದನ್ನು ನೋಡಿಕೊಂಡು, ಮತ್ತು ಅವ್ರದ್ದು ವರ್ಕಲ್ಲಿ ಪೋಸ್ಟ್ ಆಫೀಸಲ್ಲಿ ಏನಾಯಿತು, ಬಂಕ್ ಹತ್ರ ಏನಾಯಿತು, ನನ್ನ ಶಾಪಲ್ಲಿ ಏನಾಯಿತು, ಎಷ್ಟು ವಿಷಯ ಹೇಳಬೇಕು ಅಂತ ವಿಷಯಗಳನ್ನ ಹೇಳಿಕೊಂಡು ನಾವು ಟೈಮ್ನ ಸ್ಪೆಂಡ್ ಮಾಡ್ತೀವಿ. ಆ್ಯಕ್ಚುಲಿ ಇದು ಚೆನ್ನಾಗಿರುತ್ತೆ. ನಾವು ಕುತ್ಕೊಂಡು ಊಟ ಮಾಡುವಾಗ ಕಾಮಿಡಿ ಇರುತ್ತೆ, ಎಲ್ಲ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಯಾವುದೇ ವಿಷಯ ಆಗಲಿ ಮಾತಾಡುವಾಗ ಯಾವುದೇ ವಿಷಯ ಮುಚ್ಚಿಡ್ದೇ ಮಾತಾಡ್ತೀವಿ. ಈ ಥರ ಆಯಿತಾ, ಈ ಥರ ಆಯಿತಾ ಅಂತ ಹೇಳ್ಬಿಟ್ಟು ಒಂದು ಡಿಸ್ಕಷನ್, ಒಂದು ಫ್ಯಾಮಿಲಿ ಬಾಂಡಿಂಗ್ ಹೋಗದೇ ಇರಲಿ ಮಗುಗೆ ಅಂತೇಳಿ ಆ ಟೈಮಲ್ಲಿ ನಾವು ಅದನ್ನು ಮಾತಾಡೋಕ್ಕೆ ಟ್ರೈ ಮಾಡ್ತೀವಿ. ಫೈನಲಿ ನಾನು ಅವನಿಗೆ ಏನು ಗಿಫ್ಟ್ ಕೊಟ್ಟೆ ಅಂತ ಹೇಳ್ಬಿಟ್ಟು ರಿವೀಲ್ ಮಾಡ್ತಾ ಇದ್ದೀನಿ. ನೋಡಿ, ಇದು ಮೀಶೋಯಿಂದ ತರಿಸಿದ್ದಿದ್ದು. ತುಂಬ ಚೆನ್ನಾಗಿದೆ, ತುಂಬ ಖುಷಿಪಟ್ಟ. ಇದನ್ನ ನಾನು ಅಲ್ಲಿ ಶಾಪಲ್ಲೇ ಚೆಕ್ ಮಾಡಿದೆ, ಇದನ್ನು ನೋಡಿ ಯಾವ ಥರ ಇದು ಮಾಡಬೇಕು ಅಂತ. ಅವನ ಖುಷಿಗೆ ಪಾರವೇ ಇಲ್ಲ. ಬಂದ ತಕ್ಷಣ ಓಪನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದ. ಅವನ ಖುಷಿ. ನಾನಿದು ಸರ್ಪ್ರೈಸ್ ಗಿಫ್ಟು ಯಾಕೆ ಕೊಡ್ತೀವಿ ಅಂತ ಅಂದರೆ, ಅವರಿಗೆ ನಾನು ಚೆನ್ನಾಗಿ ಓದಿದ್ರೆ ನನಗೇನಾದರೂ ಒಂದು ಸಿಗುತ್ತೆ, ಬೆನಿಫಿಟ್ ಸಿಗುತ್ತೆ ಅಂತ ಹೇಳಿ ಏನಾದ್ರೂ ಓದ್ತಾನೆ ಅನ್ನೋದೊಂದು ಖುಷಿಗೋಸ್ಕರ ನಾನು ಇದನ್ನು ತರಿಸ್ಕೊಟ್ಟೆ. ತುಂಬ ಖುಷಿಪಟ್ಟ. ಬಟ್ ತುಂಬ ಕಲರ್ಸ್ ಇದೆ, ಏನು ಕ್ವಾಂಟಿಟಿ ಮೇಲೆ ಏನೂ ಪ್ರಾಬ್ಲಮ್ ಇಲ್ಲ, ಕ್ವಾಂಟಿಟಿನೂ ತುಂಬ ಚೆನ್ನಾಗಿದೆ. ಅಷ್ಟು ಚೆನ್ನಾಗಿರೋದನ್ನು ಇವತ್ತು ನಾನು ಅವನಿಗೆ ಗಿಫ್ಟ್ ಕೊಟ್ಟಿದ್ದಿದೆ, ದೊಡ್ಡದಾಗಿ ಕೊಟ್ಟಿರೋದಿದೆ ಗಿಫ್ಟು. ನೆಕ್ಸ್ಟ್ ಎಕ್ಸಾಮಲ್ಲಿ ಚೆನ್ನಾಗಿ ಮಾಡಿದ್ರೆ ಇನ್ನೂ ಗಿಫ್ಟ್ ಕೊಡ್ತೀನಿ ಅಂತ ಹೇಳಿದ್ದೀನಿ. ಆ ಥರನೇ ಮಾಡಲಿ ಅಂತ ನಾನು ಬೇಡ್ಕೊಳ್ಳೋದಷ್ಟೇ ದೇವ್ರ ಹತ್ರ. ಎಲ್ಲನೂ ಒಂದೊಂದೇ ಒಂದೊಂದೇ ತೆಗೆದ್ಬಿಟ್ಟು ತೆಗೆದ್ಬಿಟ್ಟು ನೋಡ್ತಾ ಇದ್ದ. ಏನು ಅಮ್ಮ ಇದೇನಕ್ಕೆ ಇದೇನಕ್ಕೆ, ಕತ್ರಿ ಎಲ್ಲ ಬಂದಿತ್ತು ಅದರಲ್ಲಿ. ಕತ್ರಿಯಿಂದ ಹಿಡ್ದು ಪೆನ್ಸಿಲಿಂದ ಹಿಡ್ದು ಸ್ಕೇಲು, ಕ್ರಯಾನ್ಸು, ಸ್ಕೆಚಸ್ಸು, ಮತ್ತು ಕಲ್ಲರಿಂಗ್ದು ಟ್ರೈಪೋಡ್ ಎಕ್ಸ್ಟ್ರಾ ಬಂದಿತ್ತು, ಮತ್ತು ಎರೈಸರು, ಮತ್ತು ಶಾರ್ಪ್ನರು, ಮತ್ತು ಶೇಡನ್ನ ಇದು ಮಾಡೋಕ್ಕೆ ಬನ್ನು ಎಲ್ಲ ಕೊಟ್ಟಿದ್ದರು. ಎಲ್ಲನೂ ನೋಡಿ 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 ಖುಷಿ ಪಡ್ತಾ ಇದ್ದ.